ಮತ್ತು ಈ ಕಾಂಗ್ರೆಸ್ನ ದುರಾಡಳಿತ, ಕಾಂಗ್ರೆಸ್ ಬಂದು ಬರಗಾಲ ಬಂದು ಈ ರಾಜ್ಯಕ್ಕೆ, ನಮ್ಮ ಬೆಂಗಳೂರು ನಗರಕ್ಕೆ ಕುಡಿಲಿಕ್ಕೆ ನೀರಿಲ್ಲ ಸರ್. 415 ಸೀಟನ್ನ ಈ ದೇಶದಲ್ಲಿ ನಾವು ಗೆದ್ದು ಸಿಂಗಲ್ ಮೆಜಾರಿಟಿಯಾಗಿ ಖಂಡಿತವಾಗ್ಲೂ ಸರ್ಕಾರ ಮಾಡ್ತೀವಿ ಸರ್. ಇವತ್ತು 94 ಅಡಿ ನೀರಿದ್ರೂ ಕೂಡ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ KRS ಇರ್ತಕ್ಕಂಥ MP Lok Sabha ಕ್ಷೇತ್ರ ಮತ್ತೆ ಮೈಸೂರಿನಲ್ಲಿ ಇರ್ತಕ್ಕಂಥ ಕ್ಷೇತ್ರಕ್ಕೆ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ. ಇವತ್ತು ನಿಜಕ್ಕೂ ಅವಮಾನ ಆಗ್ತಾ ಇದೆ. ಈ ದರಿದ್ರ ಮುಖ್ಯಮಂತ್ರಿ ಬಂದು ಕುಡಿಲಿಕ್ಕೆ ನೀರಿಲ್ದಂಗೆ ಮಾಡವ್ರೆ ಅನ್ನೋದು ಒಂದು ನಮ್ಮ ದೌರ್ಭಾಗ್ಯ. ಆದ್ರಿಂದ ಈ ಮುಖ್ಯಮಂತ್ರಿ ತೊಲಗೋವರೆಗೂ, ಈ ಕಾಂಗ್ರೆಸ್ ತೊಲಗೋವರೆಗೂ BJP JDS ಇಬ್ರು ಜಂಟಿಯಾಗಿ ಹೋರಾಟ ಮಾಡ್ತೀವಿ ಸರ್. ಇಂಥ ಮುಖ್ಯಮಂತ್ರಿ ಇಲ್ಲ, ಇಂಥ ಜಲಸಂಪನ್ಮೂಲ ಸಚಿವ ಬೇಕಾ ಅಂತಂದ್ರೆ ಕಾಂಗ್ರೆಸ್ನ ತೊಲಗಿಸದೆ JDS BJPಯ ಗುರಿ ಸರ್. ಈ ದುಷ್ಟ ಕಾಂಗ್ರೆಸ್ ವಿರುದ್ಧವಾಗಿ ಜನ ದಂಗೆ ಎದ್ದವ್ರೆ. ಅದರಿಂದ 28ಕ್ಕೆ 28 ಗೆಲ್ತೀವಿ. ನಾನು ಭಾಗ್ಯ ಕೊಟ್ಟೆ ಭಾಗ್ಯ ಕೊಟ್ಟೆ ಅಂತೇಳಿ ಪ್ರತಿದಿನ ಬೆಳಗ್ಗೆ ಎದ್ದು ಜನರನ್ನ ನಿಮ್ಗೆ ಊಟ ಹಾಕ್ತೆ ಊಟ ಹಾಕ್ತೆ ಅಂತೇಳಿ ಹಂಗ್ಸಿ ಹಂಗ್ಸಿ ಕಾಂಗ್ರೆಸ್ನವರು ಮತವನ್ನ ಪಡೆಯಲು ಹೊರಟಿದ್ದಾರೆ. ಅವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟಿಲ್ಲ, ಕಾಂಗ್ರೆಸ್ನವ್ರ ಅಪ್ಪನ ಮನೆಯಿಂದನ, ಯಡಿಯೂರಪ್ಪ ಇವರು ಸಿದ್ದರಾಮಯ್ಯನ ಮನೆಯಿಂದ, DK Shivakumar ಮನೆಯಿಂದನ. ಇನ್ನು ಬೆಂಗಳೂರು ಸಿಟಿನಲ್ಲಿ ಇಟಾಚಿ JCB ತಗೊಂಡು ಕೊಳ್ಳೆ ಹೊಡಿತಾವ್ರೆ ಇಬ್ರು ಸೇರ್ಕೊಂಡು, ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಇಬ್ರು ಸೇರ್ಕೊಂಡು. ಇವತ್ತು ಬೆಂಗಳೂರು ಸೆಂಟ್ರಲ್ನ ಪಾರ್ಲಿಮೆಂಟ್ ಕ್ಷೇತ್ರದ ಅಭ್ಯರ್ಥಿಯಾದ PC Mohan ಸಾಹೇಬರು ಮತ್ತು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸುರೇಶ್ ಕುಮಾರ್ ಸಾಹೇಬರು, ನಮ್ಮ JDS ಪಕ್ಷದಿಂದ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದಂಥ ರಮೇಶ್ ಗೌಡರು ಮತ್ತು ಮಾಜಿ ಸಚಿವರಾದ ಲೀಲಾದೇವಿ ಆರ್ ಪ್ರಸಾದ್, ಉಪಾಧ್ಯಕ್ಷರಂತ ತಿಮ್ಮೇಗೌಡರು, ನಮ್ಮ ಯುವ ಘಟಕದ ಚಂದ್ರಶೇಖರು ಮತ್ತು SC ವಿಂಗ್ನ ವೇಲು, ಮಹಿಳಾ ವಿಂಗ್ ಶೈಲಜಾ ಅವರು ಮತ್ತು ನಾವು ನಮ್ಮ ಗೋಪಾಲಣ್ಣ ಅವರು ಕಾರ್ಮಿಕ ವಿಂಗ ಎಲ್ಲ ಸೇರಿಕೊಂಡು ನಮ್ಮ ರಾಜಾಜಿನಗರ ಕ್ಷೇತ್ರದ ಶಶಿಕುಮಾರ್ ಅವರು ಎಲ್ಲ ಸೇರಿ ಇವತ್ತು BJPಯ ತುಂಬ ಜನ ಹಲವಾರು ಮುಖಂಡರುಗಳು ಸೇರಿಕೊಂಡು ಖಂಡಿತವನ್ನು ಸಮ್ಮಿಲನ ಅನ್ನೋದಕ್ಕಿಂತ ಸಮನ್ವಯ ಸಮಿತಿ ಅಂತೇಳಿ ಇವತ್ತು ಸಾವಿರಾರು ಜನಗಳನ್ನ ಕರೆದು, ಸಾವಿರಾರು ಕಾರ್ಯಕರ್ತರು, ಯಾರೂ ಪಬ್ಲಿಕ್ ಇಲ್ಲ ಇಲ್ಲಿ, ಓನ್ಲಿ JDS BJP ಕಾರ್ಯಕರ್ತರುಗಳು ಸೇರಿಕೊಂಡು, ಮುಖಂಡರುಗಳು ಸೇರ್ಕೊಂಡು ಒಂದು ಸಭೆಯನ್ನು ಮಾಡಿ, ದೊಡ್ಡ ರೀತಿಯಲ್ಲಿ ಸಮಾವೇಶ ಥರ ಮಾಡಿ, ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ, PC Mohan ಸಾಹೇಬರು ಏನು ಹೋದ ಸಾರಿ 3 ಲಕ್ಷ ಲೀಡಲ್ಲಿ ಗೆದ್ದಿದ್ರು, ಈ ಸರಿ ಒಂದು 5 ಲಕ್ಷ ಲೀಡ್ನಲ್ಲಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತಕ್ಕಂಥ ಒಂದು ಕರೆಯನ್ನು ಮಾನ್ಯ ಸುರೇಶ್ ಕುಮಾರ್ ಅವರು ಮತ್ತು JDS BJP ಎರಡೂ ಪಕ್ಷದವರು ಸೇರಿಕೊಂಡು ಕರೆಯನ್ನು ಕೊಟ್ಟಿದ್ದೇವೆ. ನಾಳೆಯಿಂದನೇ ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ನಾವು ಹೆಚ್ಚಿನ ರೀತಿ ಮತವನ್ನು ಇಡೀ ಲೋಕಸಭಾ ಬೆಂಗಳೂರು ಕೇಂದ್ರ ಸೆಂಟ್ರಲ್ ಲೋಕಸಭಾ ವ್ಯಾಪ್ತಿನಲ್ಲಿ ರಾಜಾಜಿನಗರದಲ್ಲಿ ಅತಿ ಹೆಚ್ಚು ಲೀಡನ್ನು ಕೊಡಬೇಕು ಅಂತೇಳಿ ನಾವು ಕರೆಯನ್ನು ಕೊಟ್ಟಿದ್ದೇವೆ ಸರ್.
ಸರ್, ಇವತ್ತು ಬೆಂಗಳೂರು ನಗರದ ಕಾರ್ಯದ ಪ್ರಕಾರ ಒಂದು ಏನು ಕೇಂದ್ರ ಒಂದು ಲೋಕಸಭಾ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ತಾವು ಎಲ್ಲಾ ಕ್ಷೇತ್ರಕ್ಕೂ ವಿಸಿಟ್ ಮಾಡಿ ಬಿಜೆಪಿ ಮತ್ತೆ ಜೆಡಿಎಸ್ ಪರವಾಗಿ ತಾವು ಮತಯಾಚನೆ ಮಾಡೋರಿದ್ದೀರಿ.
ಹೌದು ಸರ್, 8 ವಿಧಾನಸಭಾ ಕ್ಷೇತ್ರಕ್ಕೂ ಹೋಗ್ತೀವಿ. ಹೋಗಿ ನಮ್ಮ ಅಧ್ಯಕ್ಷ ರಮೇಶ್ ಗೌಡರ ನೇತೃತ್ವದಲ್ಲಿ ನಮ್ಮ JDS ತಂಡ ಏನಿದೆ, ನಾವೆಲ್ಲ ಬೆಂಗಳೂರು ಸಿಟಿಯವರು 28 ವಿಧಾನಸಭಾ ಕ್ಷೇತ್ರಕ್ಕೂ ಹೋಗ್ತೀವಿ ಸರ್. ಇದೊಂದೇ ಪಾರ್ಲಿಮೆಂಟು ಅಂತಲ್ಲ, ಬೆಂಗಳೂರು ನಾರ್ತ್ ಶೋಭಾ ಕರಂದ್ಲಾಜೆ ಅವ್ರಿಗಿರ್ಬೋದು, ಮತ್ತು ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ ಅವ್ರಿಗಿರ್ಬೋದು, ಬೆಂಗಳೂರು ಕೇಂದ್ರ PC Mohan ಸಾಹೇಬ್ರು ಇರ್ಬೋದು, ಬೆಂಗಳೂರು ಗ್ರಾಮಾಂತರನೂ ಕೂಡ ಬೆಂಗಳೂರು ನಗರಕ್ಕೆ ಈ 3 ಕ್ಷೇತ್ರ ಬರುತ್ತೆ, ಆನೇಕಲ್ಲು, ಬೆಂಗಳೂರು ಸೌತು ಮತ್ತು ರಾಜರಾಜೇಶ್ವರಿ ನಗರ. 28 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ BJPಯ ಗೆಲ್ಸದೆ ನಮ್ಮ ಗುರಿ ಸರ್. JDS BJP ಕಾರ್ಯಕರ್ತರು ಮುಖಂಡರು ಸೇರಿಕೊಂಡು ಹೆಚ್ಚಿನ ರೀತಿ ಓಟ್ನ ತರ್ತಕ್ಕಂಥ ಕೆಲಸ ಮತ್ತು ಈ ಕಾಂಗ್ರೆಸ್ನ ದುರಾಡಳಿತ, ಕಾಂಗ್ರೆಸ್ ಬಂದು ಬರಗಾಲ ಬಂದು ಈ ರಾಜ್ಯಕ್ಕೆ ನಮ್ಮ ಬೆಂಗಳೂರು ನಗರಕ್ಕೆ ಕುಡಿಲಿಕ್ಕೆ ನೀರಿಲ್ಲ ಸರ್. ಇವತ್ತು ನಿಜಕ್ಕೂ ಅವಮಾನ ಆಗ್ತಾ ಇದೆ, ಈ ದರಿದ್ರ ಮುಖ್ಯಮಂತ್ರಿ ಬಂದು ಕುಡಿಲಿಕ್ಕೆ ನೀರಿಲ್ದಂಗೆ ಮಾಡವ್ರೆ ಅನ್ನೋದು ಒಂದು ನಮ್ಮ ದೌರ್ಭಾಗ್ಯ. ಆದ್ರಿಂದ ಈ ಮುಖ್ಯಮಂತ್ರಿ ತೊಲಗೋವರೆಗೂ, ಈ ಕಾಂಗ್ರೆಸ್ ತೊಲಗೋವರೆಗೂ BJP JDS ಇಬ್ರು ಜಂಟಿಯಾಗಿ ಹೋರಾಟ ಮಾಡ್ತೀವಿ ಸರ್, ಖಂಡಿತವಾಗ್ಲು.
ಜೆಡಿಎಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಎಲ್ಲವೂ ನಿಮ್ಮೊಂದಿಗಿದ್ದಾರೆ ಅನ್ನೋದು ಎಷ್ಟು ಸತ್ಯನೋ, ತಾವು ಮನೆ ಮನೆಗೆ ಅಥವಾ ಏರಿಯಾಗಳಲ್ಲಿ ಮತಯಾಚನೆಗೆ ಹೋದಾಗ ಸಾಮಾನ್ಯ ಜನಗಳ ಒಲವು ಯಾವ ರೀತಿ ಇದೆ?
ಸರ್? ಖಂಡಿತವಾಗ್ಲೂ ನಮ್ಮ ಎರಡೂ ಕಾಂಬಿನೇಷನ್ನ ಪಬ್ಲಿಕ್ ಒಪ್ಕೊಂಡಿದ್ದಾರೆ. ನಾವು ಆಲ್ರೆಡಿ ಡೋರ್ ಟು ಡೋರ್ ಹೋಗಿದ್ದೀವಿ. ಪಬ್ಲಿಕ್ ಅಲ್ಲಿ 100ಕ್ಕೆ 100 ಭಾಗ ಒಳ್ಳೆ ಕೆಲಸ ಮಾಡಿದ್ದೀರಾ, ಈ ದುಷ್ಟ ಕಾಂಗ್ರೆಸ್ನ ತೊಲಗಿಸೋವರೆಗೂ ನೀವು ಹೋರಾಟ ನಿಲ್ಲಿಸಬೇಡಿ, ಮಾಡಿ, ನಾವು ನಿಮ್ಮ ಜೊತೆ ಇದ್ದೀವಿ. ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ, ಆ ಭಾಗ್ಯ ಕೊಡ್ತೀನಿ ಈ ಭಾಗ್ಯ ಕೊಡ್ತೀನಿ ಅಂತೇಳಿ ಈ ರೈತರ ದುಡ್ಡು ಮತ್ತೆ ದಲಿತರ 12,000 ಕೋಟಿ ದುಡ್ಡನ್ನ ಲೂಟಿ ಹೊಡೆದು ಇವ್ರು ಹಂಚ್ಕೊಳ್ಳುವಂಥ ಕಾರ್ಯಕ್ರಮದಲ್ಲೇ ಮುಳುಗವ್ರೆ ಕಾಂಗ್ರೆಸ್ನವರು. ಆದ್ರಿಂದ ಅವ್ರನ್ನ ಓಡಿಸೋವರೆಗೂ ನಮಗೆ ಮನ್ಸು ಸಮಾಧಾನ ಇಲ್ಲ. ಜನ ನಿಮ್ ಜೊತೆಗಿದ್ದೀವಿ, ಅವ್ರನ್ನೆಲ್ಲರೂ ತೊಲಗಿಸಿ, ಈ ರಾಜ್ಯ ಬಿಟ್ಟು ತೊಲಗಿಸಿ ಅಂತೇಳಿ ಸ್ಲೋಗನ್ ಅನ್ನು ಹಾಕೊಂಡು ಕಾಂಗ್ರೆಸ್ ತೊಲಗೋವರೆಗೂ ಕೂಡ ನಾವು ಪಾರ್ಲಿಮೆಂಟ್ ಚುನಾವಣೆ ಅಂತ ಅಲ್ಲ, ಚುನಾವಣೆ ಮುಗಿದ ನಂತರನೂ ಕೂಡ ನಾವು ಅವ್ರನ್ನ ತೊಲಗಿಸೋದೇ ನಮ್ಮ ಗುರಿ ಸರ್.
ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮತದಾರರಿಗೆ ತಾವು ಏನ್ ಕರೆ ಕೊಡ್ತೀರಿ?
ಏನಿಲ್ಲ, ನರೇಂದ್ರ ಮೋದಿ ಅವರು ರೋಡ್ ಇರ್ಬೋದು, 170 ಏರ್ಪೋರ್ಟ್ ಇರ್ಬೋದು, ಒಂದಲ್ಲ ಎರಡಲ್ಲ ಮೂರಲ್ಲ ನೂರಾರು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಇರ್ಬೋದು, ಹಿಂದೆ 94, 95, 96ರಲ್ಲಿ ಕೊಟ್ಟಂತ ದೇವೇಗೌಡರು ಕೊಡುಗೆ ಇರ್ಬೋದು, ಮತ್ತೆ ಕುಮಾರಣ್ಣವ್ರು ಕೊಟ್ಟಿರೋ ಕೊಡುಗೆ ಇರ್ಬೋದು, ಮತ್ತೆ ಯಡಿಯೂರಪ್ಪಾಜಿ ಅವ್ರು ಕೊಟ್ಟಿರೋಂಥ ಕೊಡುಗೆ ಇರ್ಬೋದು, ಸದಾನಂದ ಗೌಡರು ಕೊಟ್ಟಿರೋಂಥ ಕೊಡುಗೆ ಇರ್ಬೋದು, ಮತ್ತೆ ಜಗದೀಶ್ ಶೆಟ್ಟರ್ ಇರ್ಬೋದು, ಬೊಮ್ಮಾಯಿ ಅವರು ಕೊಟ್ಟಿರೋಂಥ ಕೊಡುಗೆ ಇರ್ಬೋದು. ದಯವಿಟ್ಟು ಈ ಕೊಡುಗೆಗಳನ್ನ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಇವತ್ತು ಕೊಡ್ತಾ ಇರ್ತಕ್ಕಂಥ ಈ ದರಿದ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಡ್ತಾ ಇರೋಂಥ ಭಾಗ್ಯಗಳು ಕೊಟ್ಟು ಈ ರಾಜ್ಯನ ದಿವಾಳಿ ಹತ್ತ ಕರ್ಕೊಂಡು ಹೋಗ್ತಾ ಇರೋದು ಕೂಡ ಸೂಕ್ಷ್ಮವಾಗಿ ಜನ ಗಮನಿಸ್ತಾ ಇದ್ದಾರೆ. ಅದಲ್ಲದೆ ಇವತ್ತು ಕುಡಿಲಿಕ್ಕೂ ನೀರಿಲ್ಲ, ರೈತರಿಗೂ ನೀರು ಕೊಟ್ಟಿಲ್ಲ. ಇವತ್ತು ನಿಜಕ್ಕೂ ನಿನ್ನೆ ಮಂಡ್ಯ ಲೋಕಸಭಾ ವ್ಯಾಪ್ತಿನಲ್ಲಿ ಹೋಗಿದ್ವಿ. ಈ 76 ಅಡಿ ಇದ್ದವಳು ಕೂಡ ಕಬ್ಬಿನ ಬೆಳೆಗಾರರಿಗೆ ನೀರು ಕೊಡ್ತಾ ಇದ್ರಂತೆ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ, ಯಡಿಯೂರಪ್ಪಾಜಿ ಇದ್ದಾಗ. ಇವತ್ತು 94 ಅಡಿ ನೀರಿದ್ರು ಕೂಡ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ KRS ಇರ್ತಕ್ಕಂಥ MP Lok Sabha ಕ್ಷೇತ್ರ ಮತ್ತೆ ಮೈಸೂರಿನಲ್ಲಿ ಇರ್ತಕ್ಕಂಥ ಕ್ಷೇತ್ರಕ್ಕೆ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ. ಇಂಥ ಮುಖ್ಯಮಂತ್ರಿ ಇಲ್ಲ, ಇಂಥ ಜಲಸಂಪನ್ಮೂಲ ಸಚಿವ ಬೇಕಾ? ಬರೀ ಇವರು ಕೊಳ್ಳೆ ಹೊಡೆಯಕ್ಕೆ ಒಂದು ದಾರಿ ಮಾಡ್ಕೊಂಡಾರೆ ಹೊರತು ಯಾವುದೇ ರೀತಿಯಲ್ಲೂ ಕೂಡ ಈ ರಾಜ್ಯಕ್ಕೆ ಒಳ್ಳೇದಲ್ಲ. ಈ ದರಿದ್ರ ಶಾಪವನ್ನ ಬಿಡಿಸ್ಬೇಕು ಅಂತಂದ್ರೆ ಕಾಂಗ್ರೆಸ್ನ ತೊಲಗಿಸದೆ JDS ಬಿಜೆಪಿಯ ಗುರಿ ಸರ್.
ಸರ್, ದೇಶದಲ್ಲಿ 400ಕ್ಕೂ ಹೆಚ್ಚು ಸೀಟು ಗೆಲ್ಲಬೇಕು ಅನ್ನೋದು ಪ್ರಧಾನಮಂತ್ರಿಯವರ ಗುರಿ. ಕರ್ನಾಟಕ ರಾಜ್ಯದಲ್ಲಿ 28ಕ್ಕೆ 28 ಗೆಲ್ತೀವಿ ಅಂತಕ್ಕಂಥದ್ದು ಮಾತು ಯಡಿಯೂರಪ್ಪ ಅವರು ಹೇಳ್ತಾರೆ. ತಾವೇನು ಹೇಳೋದು?
ಸರ್, 100ಕ್ಕೆ 100, 28ಕ್ಕೆ 28 ಗೆಲ್ತೀವಿ ಸರ್. ಈ ದುಷ್ಟ ಕಾಂಗ್ರೆಸ್ ವಿರುದ್ಧವಾಗಿ ಜನ ದಂಗೆ ಎದ್ದವ್ರೆ, ಅದರಿಂದ 28ಕ್ಕೆ 28 ಗೆಲ್ತೀವಿ. ಮಾನ್ಯ ಲೋಕಸಭೆಯಲ್ಲಿ, ಪಾರ್ಲಿಮೆಂಟ್ನಲ್ಲಿ ಏನು ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಕರೆ ಏನಿದೆಯೋ, ನಾವಿವತ್ತು ಕೇಳ್ತಾ ಇರೋದು ಅಭಿವೃದ್ಧಿ ಪರವಾಗಿ ಮತ ಹೊರತು ಜನರುಗಳನ್ನ ಹಂಸ ಅಂತ ಮತ ಅಲ್ಲ. ನಾನು ಭಾಗ್ಯ ಕೊಟ್ಟೆ, ಭಾಗ್ಯ ಕೊಟ್ಟೆ ಅಂತೇಳಿ ಪ್ರತಿದಿನ ಬೆಳಗ್ಗೆ ಎದ್ದು ಜನರನ್ನ ನಿಮ್ಗೆ ಊಟ ಹಾಕ್ತೆ, ಊಟ ಹಾಕ್ತೆ ಅಂತೇಳಿ ಹಂಗ್ಸಿ ಹಂಗ್ಸಿ ಕಾಂಗ್ರೆಸ್ನವರು ಮತವನ್ನ ಪಡೆಯಲು ಹೊರಟಿದ್ದಾರೆ. ಆ ಹಂಗ್ಸಕ್ಕಂತ ಕೆಲಸವನ್ನ ಖಂಡಿತವಾಗ್ಲೂ ಏನು ಅವ್ರ ಅಪ್ಪನ ಮನೆಯಿಂದ ಅಂತ ಕೊಟ್ಟಿಲ್ಲ, ಕಾಂಗ್ರೆಸ್ನವ್ರ ಅಪ್ಪನ ಮನೆಯಿಂದನ, ಯಡಿಯೂರಪ್ಪ ಇವರು ಸಿದ್ದರಾಮಯ್ಯನ ಮನೆಯಿಂದ, DK Shivakumar ಮನೆಯಿಂದನ. ಇನ್ನು ಬೆಂಗಳೂರು ಸಿಟಿನಲ್ಲಿ ಇಟಾಚಿ JCB ತಗೊಂಡು ಕೊಳ್ಳೆ ಹೊಡಿತಾವ್ರೆ ಇಬ್ರು ಸೇರ್ಕೊಂಡು, ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಇಬ್ರು ಸೇರ್ಕೊಂಡು. ಈ ದುರಾಡಳಿತವನ್ನ ದೂರ ಮಾಡೋದಕ್ಕೋಸ್ಕರವಾಗಿ ನಾವು ಖಂಡಿತವಾಗ್ಲೂ ಒಗ್ಗಟ್ಟಿನಿಂದ ನಾವು ಹೋರಾಟ ಮಾಡಿ 28ಕ್ಕೆ 28 ರಾಜ್ಯದಲ್ಲಿ ಗೆಲ್ತೀವಿ. 415 ಸೀಟನ್ನ ಈ ದೇಶದಲ್ಲಿ ನಾವು ಗೆದ್ದು ಸಿಂಗಲ್ ಮೆಜಾರಿಟಿಯಾಗಿ ಖಂಡಿತವಾಗ್ಲೂ ಸರ್ಕಾರ ಮಾಡ್ತೀವಿ ಸರ್.